ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಹಾಲು ಒಕ್ಕೂಟ ನಿರ್ದೇಶಕರ ಚುನಾವಣೆಗೆ ಮಾಲೂರು ಶಾಸಕ ಕೆವೈ ನಂಜೇಗೌಡರು ಮೂರನೇ ಅವಧಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಮಹಿಳಾ ವಿಭಾಗಕ್ಕೆ ಎರಡನೇ ಅವಧಿಗೆ ಕಾಂತಮ್ಮ ಅಂಜಲಿ ಸೋಮಣ್ಣರವರು, ಮೊದಲನೇ ಅವಧಿಗೆ ಮಲ್ಲೇಪುರ ಶ್ರೀನಿವಾಸರವರು ನಾಮಪತ್ರ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್, MLC Anil Kumar, guarantee ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಬಿ ಶಿವಕುಮಾರ್, ಮಾಲೂರು ಮಾಜಿ MLA A Nagaraj, Tekal Venkatesh Gowda, YSR Satish Rajanna ಮುಂತಾದವರು ಹಾಜರಿದ್ದರು. Kittandur Venkatram, Punch TV news, Kolar. Okay.
ತಾರೀಕಿಂದ ನಾಮಿನೇಷನ್ ಫೈಲ್ ಆಗ್ತಾ ಇದೆ. ನಾವು ಮಾಲೂರು ತಾಲೂಕಿನಿಂದ ಒಂದು ಕಸ್ಬಾ, ಒಂದು ಟೇಕಲ್ಲು ಕ್ಷೇತ್ರ, ಎರಡು ಕ್ಷೇತ್ರ ಆಗಿದೆ. ಎರಡು ಕ್ಷೇತ್ರದಲ್ಲಿ ಟೇಕಲ್ಲಿಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳ ತೀರ್ಮಾನ ಪ್ರಕಾರ, ಇದು ಪಕ್ಷಾತೀತವಾಗಿ ನಡೆಯುವಂಥದ್ದು. ಇದು ಎಲ್ಲ ಅಧ್ಯಕ್ಷರ ತೀರ್ಮಾನ ಪ್ರಕಾರ ಟೇಕಲ್ ಕ್ಷೇತ್ರಕ್ಕೆ ನೀವೇ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಧ್ಯಕ್ಷಗಳು. ಅದ್ರ ಪ್ರಕಾರ ಕೋಲಾರ ಟೇಕಲ್ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದೇನೆ. ಅದೇ ರೀತಿ ಕಸ್ಬಾಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ಪಕ್ಷಾತೀತವಾಗಿ ಮಲಪನಹಳ್ಳಿ ಶ್ರೀನಿವಾಸ್ ಅಭ್ಯರ್ಥಿಯಾಗಿ ಮಾಡಿದರೆ ಚೆನ್ನಾಗಿರ್ತದೆ ಅಂತ ತೀರ್ಮಾನ ಮಾಡಿದ್ದಾರೆ. ಹೊಸ ಕ್ಷೇತ್ರ ಅದು. ಅಧ್ಯಕ್ಷರ ತೀರ್ಮಾನ ಪ್ರಕಾರ ಮಲಪನಹಳ್ಳಿ ಶ್ರೀನಿವಾಸ್ ಅವರು ಕಸ್ಬಾ, ಮಾಲೂರು ಕಸ್ಬಾಗೆ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲೆಯ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ, ಕಾಂಗ್ರೆಸ್ ಬೆಂಬಲಿತ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ನಮ್ಮ ಕಾಂತಕ್ಕ ಸೋಮಣ್ಣವರು ಎರಡನೇ ಅವಧಿಗೆ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ತೀರ್ಮಾನ ನಮ್ಮ ಪಕ್ಷದ ನಾಯಕರುಗಳು ಮತ್ತು ಎಲ್ಲ ನಮ್ಮ ಶಾಸಕರುಗಳು ತಗೊಂಡಂಥ ತೀರ್ಮಾನ. ಎರಡನೇ ಅವಧಿಗೂ ಕೂಡ ಮೊದಲನೇ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಎರಡನೇ ಅವಧಿಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಕಾಂತಕ್ಕ ಸೋಮಣ್ಣವರು ಕೂಡ ಕೋಲಾರ ಜಿಲ್ಲೆಯಲ್ಲಿ 2 ಮಹಿಳಾ ನಿರ್ದೇಶಕರಾಗಿ ಆಯ್ಕೆ ಆಗಿದೆ. 250 ಕೋಟಿಯನ್ನು ಕೆಲಸವನ್ನು ಪ್ರಾರಂಭ ಮಾಡಿರ್ತಿರ್ಬೋದು. ಮತ್ತು ಒಂದು ಸೋಲಾರ್ ಪ್ಲ್ಯಾಂಟನ್ನು 12 ಮೆಗಾವಾಟ್ ಸೋಲಾರ್ ಪ್ಲ್ಯಾಂಟನ್ನು ಪ್ರಾರಂಭ ಮಾಡಿದಿರ್ಬೋದು. ಎರಡು ಜಿಲ್ಲೆ ಜೊತೆಲಿದ್ದಾಗ ಐಸ್ ಕ್ರೀಮ್ ಪ್ಲ್ಯಾಂಟನ್ನು ಮಾಡಬೇಕು ಅಂತ ತಗೊಂಡಂಥ ತೀರ್ಮಾನ ಇರ್ಬೋದು. ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಹಾಸ್ಟೆಲನ್ನು ಮಾಡಿದ್ದಿರ್ಬೋದು. ಇವೆಲ್ಲ ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿಗೆ ಸರ್ಕಾರ ಮತ್ತು ಶಾಸಕರುಗಳು ಕೊಟ್ಟಂಥ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಶಾಸಕರುಗಳು ಎಲ್ಲರೂ ಸಹಕಾರದಿಂದ ನಮ್ಮ ಈ ಸರ್ಕಾರ ಬಂದ ಮೇಲೆ ತಗೊಂಡಂಥ ಕಾರ್ಯಕ್ರಮಗಳಿವು. ಇವು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯರೂಪಕ್ಕೆ ಬರ್ತದೆ. ಮತ್ತು ನಮ್ಮ ಆಡಳಿತ ಮಂಡಳಿ ಆಯ್ಕೆ ಆದಮೇಲೆ ರಾಜ್ಯದಲ್ಲಿ ಏನು ಇವತ್ತು ಮೊದಲನೇ ಸ್ಥಾನದಲ್ಲಿ ಡೆವಲಪ್ಮೆಂಟ್ಸಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತಗೊಳ್ಳೋದಲ್ಲಿ ನಮ್ಮ milk union, Kolar milk union ಏನಿದೆ, ಸರ್ಕಾರ ಎಲ್ಲರ ಸಹಕಾರದಿಂದ ಅದನ್ನು ಇನ್ನೂ ಮುಂದುವರಿಸಿಕೊಂಡು ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡುವಂಥ ಆಡಳಿತ ಮಂಡಳಿ ಬರಬೇಕು, ಬರ್ತದೆ. ಅದಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡ್ತಾರೆ. ಪೈಪೋಟಿ ಅಂತ ನಮ್ಗೆ ಅನ್ಸೋದಿಲ್ಲ, ತಾವು ಹೇಳ್ತಾ ಇದ್ದೀರಿ ಅಷ್ಟೇ. ಎಲ್ಲ ಶಾಸಕರುಗಳು ಕೂಡ ಅವರವ್ರಿಗೆ ಬೇಕಾದಂಥ ಗೆಲ್ಲಂಥ ಅಭ್ಯರ್ಥಿಗಳು ಹಾಕಿಸ್ಕೊಂಡಿದ್ದಾರೆ. ಅವ್ರದ್ದೇ ಜವಾಬ್ದಾರಿ ಇದೆ, ಶಾಸಕರುಗಳದ್ದು ಗೆಲ್ಲಿಸ್ತಾರೆ. ಇವತ್ತು ಮುಳಬಾಗಲು ಕೂಡ ಅಷ್ಟೇ, ಮುಳಬಾಗಲಲ್ಲಿ ಕೂಡ 2 ಅಭ್ಯರ್ಥಿಗಳನ್ನ ಹಾಕಿದ್ದಾರೆ. ಅಲ್ಲಿ ನಮ್ಮ ಆದಿನಾರಾಯಣ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗಿದ್ದವರಾಗಿರ್ಬೋದು, ಮತ್ತು ನಮ್ಮ ಶಾಸಕರಾಗಿ ಕೆಲಸ ಮಾಡಿದಂಥ ನಮ್ಮ ಕೋಲಾರ ಹಾಲಿ ಶಾಸಕರಾದ ಮಂಜಣ್ಣವರು ಕೂಡ ಇರ್ಬೋದು. ಅಲ್ಲೂ ಕೂಡ ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಶ್ರೀನಿವಾಸಪುರದಲ್ಲಿ ಕೂಡ ಅಷ್ಟೇ, ಅಲ್ಲಿ ಎರಡೂ ಅಭ್ಯರ್ಥಿಗಳನ್ನು ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಅಲ್ಲಿ ಎರಡೂ ಅಭ್ಯರ್ಥಿಗಳು ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೂ ಎರಡೂ ಗೆಲ್ತದೆ. ಮತ್ತು ಬಂಗಾರಪೇಟೆಗೆ ಬಂದಾಗ ಕಾಂಗ್ರೆಸ್ ಶಾಸಕರಿದ್ದಾರೆ, ಅದು ಅವ್ರ ಜವಾಬ್ದಾರಿ ಇರ್ತದೆ, ಕಾಂಗ್ರೆಸ್ನ ಅಭ್ಯರ್ಥಿನ ಯಾರನ್ನ ಗೆಲ್ಸ್ಕೊಬೇಕು ಅಂತಾರೆ. ಮತ್ತು KGF ಕೂಡ ಅಷ್ಟೇ, ಅಲ್ಲಿನ ಶಾಸಕರು ಕಾಂಗ್ರೆಸ್ನವರಿದ್ದಾರೆ. ಮತ್ತು ಅಲ್ಲಿ ಪ್ರೆಸೆಂಟು ನಿರ್ದೇಶಕರು ಕೂಡ ಬೆಂಗಳೂರಿಂದ ವಿಭಜನೆ ಆಗಿ ಬಂದಿದ್ದರಿಂದ ಇಲ್ಲಿವರೆಗೂ ಕೂಡ ಇದು ನನ್ನ ಪ್ರಕಾರ 8ನೇ ಅವಧಿಗೆ ಜಯಸಿಂಹ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡೋಂಥ ಅನುಭವ ಇದೆ. ಅವರು ಕೂಡ ಅಲ್ಲಿ ಆಯ್ಕೆ ಆಗಿ ಬರ್ತಾರೆ. ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಅದಕ್ಕೆ ಸಹಕಾರ ಕೊಡ್ತಿರೋದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರೋದು ಯಾವುದೇ ಅನುಮಾನ ಇಲ್ಲ.
ಅಲ್ಲ ಸರ್, ಗಂಭೀರವಾದ ಆರೋಪ ಮಾಡಿದ್ರು ನಿನ್ನೆ ಮಾಡಿದ್ರು.
ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎರಡೂ ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಲ್ಲಿ ಆಡಳಿತ ಮಂಡಳಿ 5 ವರ್ಷ ಏನಾದರೂ ಹಗರಣಗಳಾಗಿದೆ ಅಂತೇಳಿ ಹೇಳಿದರೆ ನಾನು ತಲೆ ಕೆಡಿಸ್ಕೊಬೇಕು. ವೈಯಕ್ತಿಕವಾಗಿ ಮಾತಾಡೋಕೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇವತ್ತು ನಾವು ತಗೊಂಡಂಥ ಆಡಳಿತ ಮಂಡಳಿ ಪ್ರಾಜೆಕ್ಟ್ ಅವಾಗಲೇ ಹೇಳಿದ್ದೀನಿ, ಸರ್ಕಾರ ಶಾಸಕರುಗಳು ಸಹಕಾರದಿಂದ ಈ ರಾಜ್ಯದಲ್ಲಿ ಯಾವುದೇ ಒಕ್ಕೂಟಗಳು ತಗೊಂಡಂಥ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಸಾಲ ಇಲ್ಲದೆ 360 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಇಲ್ಲಿವರೆಗೂ ಸಾಲಕ್ಕೆ ಹೋಗಿರದೆ ನಮ್ಮ ಆಡಳಿತ ಮಂಡಳಿ 260 ಕೋಟಿ ಕೂಡಿಟ್ಟಂಥ ದುಡ್ಡಲ್ಲಿ 360 ಕೋಟಿ ಪ್ರಾಜೆಕ್ಟ್ಗಳು ಯಾವುದನ್ನು ಮಾಡ್ತಾ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಂದರೆ ಕೋಲಾರ ಒಕ್ಕೂಟ. ಈಗಾಗಲೇ ಅವರು ಯಾರು ಹೇಳ್ತಾ ಇದ್ರು ಅವರು ತನಿಖೆಗಳು ಮಾಡೋಕ್ಕೆ ಸೆಷನಲ್ಲೂ ಕೂಡ ಪ್ರಸ್ತಾಪ ಆಗಿದೆ, ಅದಕ್ಕೆ ರಿಪ್ಲೈನ್ ಕೂಡ ಬಂದಿದೆ. ಆ ರೀತಿ ಹಗರಣಗಳಾಗೋಕ್ಕೆ ಅಷ್ಟು ಸಲೀಸಲ್ಲ. ಹಾಲು ಉತ್ಪಾದಕರು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳಿರ್ತಾರೆ, ಅದೆಲ್ಲ ಸುಳ್ಳು. ಮತ್ತೆ ಸಚಿವ ಸಂಪುಟ ವಿಸ್ತರಣೆ ಮಾಡುವಂಥ ಸಂದರ್ಭ ಬಂದಾಗ 4 ಜನ ಕಾಂಗ್ರೆಸ್ ಶಾಸಕರಿದ್ದೀವಿ, ಇಲ್ಲಿ ಮಂತ್ರಿ ಕೊಟ್ಟಿಲ್ಲ, ನಾವು ಕೊಡಬೇಕು ಅಂತ ನಾವೆಲ್ಲರ ಡಿಮ್ಯಾಂಡ್ಸ್ ಇದೆ. ಯಾರಿಗೆ ಮಂತ್ರಿ ಅವಕಾಶ ಬಂದರೂ ಕೂಡ ನಮ್ಮ ಜಿಲ್ಲೆಗೆ ಸ್ವಾಗತ ಮಾಡ್ತೇವೆ.
ಕೇಳಿದ್ರೆ ಹೇಳ್ತೀನಿ ಬಿಡು.
ಚುನಾವಣೆ ಅಂದರೆ ಪೈಪೋಟಿ ಇರ್ತದೆ. ಇವತ್ತು ಕೋಮುಲ್ ಚುನಾವಣೆ ನಡೀತಾ ಇದೆ. ಈಗಾಗಲೇ ನಾಮಿನೇಷನ್ ಆಗ್ತಕ್ಕಂಥ ಪ್ರಕ್ರಿಯೆ 13ರಿಂದ ಪ್ರಾರಂಭ ಆಗಿದೆ.
ಲೋಗೋನೇ ಕಾಣಿಸ್ತಾ ಇಲ್ಲ.
ನಾವಿವತ್ತು ಸೀಸಂದ್ರ ಗೋಪಾಲ್ ಗೌಡರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಬಂಗಾರಪೇಟೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು NSYನ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ಅವಿಭಾಜ್ಯ ಜಿಲ್ಲೆ ಇದ್ದಾಗ ಅವರಿಗೆ ಒಂದು ಅವಕಾಶ ಪಕ್ಷದ ಎಲ್ಲ ಹಿರಿಯರು ಇವತ್ತು ಸೀಸಂದ್ರ ಗೋಪಾಲ್ ಗೌಡರ ಕ್ಷೇತ್ರ ಕೋಲಾರ ಈಶಾನ್ಯ, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಮತ್ತು ಕೋಲಾರ ವಿಧಾನಸಭಾ ಕ್ಷೇತ್ರ, 3 ವಿಧಾನಸಭಾ ಕ್ಷೇತ್ರದ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅದರ ವ್ಯಾಪ್ತಿಗೆ ಬರ್ತದೆ. ಎಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ಗೋಪಾಲ್ ಗೌಡರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಕೂಡ ಬಂದು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು, ಹಿರಿಯರು ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥ ಹಿರಿಯರಾದಂಥ ಬ್ಯಾಟಣ್ಣವರು, ನಾವೆಲ್ಲ ಸೇರಿ ಹಲವಾರು ನಮ್ಮ ಮುಖಂಡರುಗಳು ಆ ಭಾಗದಲ್ಲಿ ಕೋಳೂರು ಹೋಬಳಿ, ಉತ್ತೂರು ಹೋಬಳಿ ಮತ್ತು ಕಸಬಾ ಹೋಬಳಿಯ ಎಲ್ಲ ಮುಖಂಡರು ಸೇರಿ ಅರ್ಜಿ ಹಾಕಿದ್ದೇವೆ.
ನನ್ನ ಕ್ಯಾಮ್ರಾ ವೇಸ್ಟ್ ತೆಗಿತಾ ಇರೋದ ನಾವು. ಇಕ್ಕಂತಲ್ಲ ಮೈಕ್ ಈ ಕಡೆ.
100ಕ್ಕೆ 100ರಷ್ಟು ನಮಗೆ ವಿಶ್ವಾಸ ಇದೆ, ಈ ಸ್ಥಾನವನ್ನು ನಾವು ಗೆಲ್ತೇವೆ.
ಅವ್ನು ಕೇಳು.
ಕಾರಣ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ನಾವೆಲ್ಲ ಕೂಡ ಇದ್ದೀವಿ. ವಿಶೇಷವಾಗಿ ಇವತ್ತು ಹಾಲು ಉತ್ಪಾದಕರಿಗೆ ಮಾನ್ಯ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 5 ರೂಪಾಯಿಗಳನ್ನು ಲೀಟರ್ಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಇವತ್ತು ಎಲ್ಲ ಹಾಲು ಉತ್ಪಾದಕರಿಗೂ ಕೂಡ ಗೊತ್ತಿದೆ. ಮತ್ತು ನಂಜೇಗೌಡರು ಏನು ನಾಯಕತ್ವದಲ್ಲಿ ಅಥವಾ ನೇತೃತ್ವದಲ್ಲಿ ಅವರು ಅಧ್ಯಕ್ಷರಾದಂಥ ಕಳೆದ 5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ಕೋಲಾರಕ್ಕೆ ಮೆಗಾ ಡೈರಿ ಮತ್ತು ಸೋಲಾರ್ ಘಟಕ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ವ್ಯಾಪ್ತಿಯಲ್ಲಿ ಒಂದು ಐಸ್ ಕ್ರೀಮ್ ಘಟಕ ಮತ್ತು ಬೆಂಗಳೂರಿನಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಓದ್ತಕ್ಕಂಥವ್ರಿಗೆ, ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಇವೆಲ್ಲವನ್ನ ಮಾಡಿರ್ತಕ್ಕಂಥದ್ದು ಕೂಡ ನಮಗೆ ಅನುಕೂಲಕರವಾಗಿದೆ. ಬಹುಶಃ JDSಗೆ ವರ್ತೂರ್ ಪ್ರಕಾಶ್ ಅವರನ್ನ ಸಂಪೂರ್ಣವಾಗಿ ಮಾರ್ಕೊಂಡ್ಬಿಟ್ಟಿದ್ದಾರೇನೋ ಅಥವಾ ಅವ್ರ ಕಾರ್ಯಕರ್ತರ ಗತಿ ಏನು, ಯಾರು ವರ್ತೂರ್ ಪ್ರಕಾಶ್ ಅವರಿಗೆ 2008ರಿಂದ ನಿರಂತರವಾಗಿ ಅವ್ರ ಅಧಿಕಾರದಲ್ಲಿರಲಿ ಇಲ್ಲದೇ ಇರಲಿ ಅವ್ರ ಜೊತೆಗೆ ಬಂದು ಅವರೆಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾದರು. ಅವರು ಶಾಸಕರಾಗೋದಕ್ಕೆ ಬಹಳಷ್ಟು ಶಕ್ತಿ ಮೀರಿ ಕೆಲಸ ಮಾಡಿದಂಥ ಕಾರ್ಯಕರ್ತರು ಮುಖಂಡರಿದ್ದಾರೆ. ಇವತ್ತು JDS ಜೊತೆಗೆ ಹೊಂದಾಣಿಕೆ ಆದಮೇಲೆ ಅವರ ಕಾರ್ಯಕರ್ತರಿಗೆ, ಅವರ ಮುಖಂಡರಿಗೆ ಅವಕಾಶಗಳನ್ನು ಮಾಡಿಕೊಡ್ತಕ್ಕಂಥದ್ರಲ್ಲಿ ವರ್ತೂರ್ ಪ್ರಕಾಶ್ ಅವರು ವಿಫಲರಾಗಿದ್ದಾರೆ.
ವೆಂಕಟೇಶಣ್ಣ, ಲೋಗೋ ಇಸ್ಕೊ.
ಇವತ್ತು ಅವರಿಬ್ಬರು ಹೊಂದಾಣಿಕೆ ಮಾಡಿಕೊಂಡು TAPCMS ಚುನಾವಣೆಗೆ ಹೋದ್ರು. 13 ಕ್ಷೇತ್ರಗಳಲ್ಲಿ ವರ್ತೂರ್ ಪ್ರಕಾಶ್ ಅವ್ರಿಗೆ ಎರಡೇ ಸ್ಥಾನ ಕೊಟ್ಟಿದ್ದು. ಒಂದು ಫ್ಯಾಕ್ಸ್ಗಳಿಂದ ಅಶೋಕ್ ಕುಮಾರ್ ಅಂತ ಇದೇ ಕಸ್ಬಾ ಸೊಸೈಟಿಯವ್ರಿಗೆ, ಇನ್ನೊಂದು ತಂಬಳ್ಳಿ ಮುನಿಯಪ್ಪನವ್ರಿಗೆ.
ವೆಂಕಟೇಶಣ್ಣ, ಲೋಗೋ ಇಸ್ಕೊಣ.
ತಂಬಳ್ಳಿ ಮುನಿಯಪ್ಪನವರು ವರ್ತೂರ್ ಪ್ರಕಾಶ್ ಅವರ ಜೊತೆಗಿದ್ರು ಕೂಡ ಅವ್ರು ಬಂಗಾರಪೇಟೆ ಕ್ಷೇತ್ರದವರು. ಕೋಲಾರ ಕ್ಷೇತ್ರದಲ್ಲಿ ಒಬ್ರಿಗೆ ಒಬ್ರಿಗೆ ಅಶೋಕ್ ಕುಮಾರ್ ಅಂತ ನಮ್ಮ ಕಟಾರ್ಪಾಳ್ಯದ ನಮ್ಮ ಯುವಕ, ನಮ್ಮ ಸ್ನೇಹಿತ, ಆತನಿಗೊಬ್ಬನಿಗೆ ಅವಕಾಶ ಕೊಟ್ಟಿದ್ದು. ಇನ್ನು 11 ಕ್ಷೇತ್ರದಲ್ಲಿ JDSನವ್ರಿಗೆ ಅವಕಾಶ ಮಾಡಿಕೊಟ್ರು. ವರ್ತೂರ್ ಪ್ರಕಾಶ್ ಅವರು JDSಗೆ ಸಪೋರ್ಟ್ ಮಾಡಿದ್ರು. ಅದಾದ್ಮೇಲೆ PLD bank ಚುನಾವಣೆ ಬಂತು. ಇಡೀ ಕೋಲಾರ ತಾಲೂಕಿನಲ್ಲಿ 13 ಸ್ಥಾನಗಳಿಗೆ ಚುನಾವಣೆ ಆಯಿತು. ಅಲ್ಲಿ ಕೂಡ ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ ಎರಡೇ ಕಡೆ ಅವಕಾಶ ಸಿಕ್ಕಿದ್ದು.
ಲೋಗೋ ನಂದ.
ಒಂದು ನರಸಾಪುರ ಕ್ಷೇತ್ರದಲ್ಲಿ ದಿನ್ನೇಹೊಸಳ್ಳಿ ಅವ್ರಿಗೊಬ್ರಿಗೆ, ನಮ್ಮ ಕ್ಯಾಂಡಿಡೇಟ್ ಬೈರೇಗೌಡ, ಕಲ್ಲುಮಂಜಲಿ ಬೈರೇಗೌಡ ಅಂತಿದ್ರು, ಅವ್ರು ಪ್ರತಿಸ್ಪರ್ಧಿಯಾಗಿ ನಿಂತಂಥವ್ರಿಗೊಬ್ರಿಗೆ, ಮತ್ತೆ ಇಟಪನಹಳ್ಳಿ ವೆಂಕಟೇಶ್ ಅಂತ.
ಯಾಕೆ ಕಷ್ಟಪಡೋದು?
ಇಟಪನಹಳ್ಳಿ ವೆಂಕಟೇಶ್ ಕೂಡ ಬಂಗಾರಪೇಟೆ ಕ್ಷೇತ್ರಕ್ಕೆ ಸೇರಿದಂಥವ್ರು, ಅವರು ಮೂಲತಃ BJPಯಿಂದ ಬಂದಂಥವ್ರು.
MLC
ಅಂದ್ರೆ ವರ್ತೂರ್ ಪ್ರಕಾಶ್ ಅವ್ರ ಜೊತೆಗೆ ನಿಂತಂಥವ್ರಿಗೆ ಇಬ್ಬರಿಗೆ ಅವಕಾಶ ಸಿಕ್ಕಿದ್ದು. ಒಂದು ಫ್ಯಾಕ್ಟ್ ಸೊಸೈಟಿಯಿಂದ ನಿಂತವರು, ಇನ್ನೊಬ್ರು, ಅವರಿಬ್ರು ಕೂಡ ಚುನಾವಣೆಯಲ್ಲಿ ಸೋತರು. JDS ಅಭ್ಯರ್ಥಿಗಳೆಲ್ಲ ಗೆಲ್ಲಿಸ್ಕೊಂಡ್ರು. ಆದ್ರೆ ವರ್ತೂರ್ ಪ್ರಕಾಶ್ ಕಾರ್ಯಕರ್ತರಿಗೆ, ಮುಖಂಡರು ಕೊಟ್ಟವ್ರಿಗೆ ಬಹುಶಃ JDSನವರು ಸಹಕಾರ ಮಾಡಲಿಲ್ಲ, ಹಂಗಾಗಿ ಅವರಿಬ್ರು ಕೂಡ ಸೋತರು. ಅದಾದ್ಮೇಲೆ DCC bank election ಬಂತು. ವರ್ತೂರ್ ಪ್ರಕಾಶ್ ಅವರ ಬೆಂಬಲಿಗರಿಗೆ ಅಲ್ಲಿ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ. ಇದಾದ್ಮೇಲೆ ಇವತ್ತು ಮಿಲ್ಕ್ ಯೂನಿಯನ್ ಎಲೆಕ್ಷನ್ ಬಂದಿದೆ. ಇವತ್ತು ಮಿಲ್ಕ್ ಯೂನಿಯನ್ ಎಲೆಕ್ಷನ್ ಅಲ್ಲಿ ಕೂಡ ಕೋಲಾರ ತಾಲೂಕಿನಲ್ಲಿ 3 ಸ್ಥಾನಗಳಿದಾವೆ.
ಲೋಗೋ ಲೋಗೋ
ಅದಾದ್ಮೇಲೆ ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ಸೇರಿ ಮಹಿಳಾ ಕ್ಷೇತ್ರ ಇದೆ. 4 ಕ್ಷೇತ್ರಗಳಲ್ಲಿ ಅವಕಾಶ ಇದ್ರೂ ಕೂಡ ವರ್ತೂರ್ ಪ್ರಕಾಶ್ ಬೆಂಬಲಿಗರಿಗೆ ಇಲ್ಲೂ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ. ಇದರಿಂದ ಏನ್ ಗೊತ್ತಾಗ್ತಾ ಇದೆ ಅಂದ್ರೆ, ವರ್ತೂರ್ ಪ್ರಕಾಶ್ ಅವರು ದಿನೇ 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 ಶಕ್ತಿ ಕುಂದುತ್ತಾ ಇದೆ. ವರ್ತೂರ್ ಪ್ರಕಾಶ್ ಅವರು ದಿನೇ ದಿನೇ ಮಾನಸಿಕವಾಗಿ ಅವರು ವೀಕ್ ಆಗ್ತಾ ಇದ್ದಾರೆ. ಅವ್ರ ಕಾರ್ಯಕರ್ತರು ಪಾಡೇನು, ಅವ್ರ ಕಾರ್ಯಕರ್ತರ ಗತಿ ಏನು, ಅವ್ರ ಹಿಂದೆ ಬಂದಂಥವ್ರು ಏನ್ ಮಾಡಬೇಕು, ಯಾವ ರೀತಿ ಮುಂದೆ ತಾಲೂಕ್ ಪಂಚಾಯತಿ ಬರ್ತದೆ, ಜಿಲ್ಲಾ ಪಂಚಾಯತಿ ಬರ್ತದೆ, ಗ್ರಾಮ ಪಂಚಾಯತಿಗಳು ಬರ್ತದೆ.
ಲೋಗೋ ಮುಚ್ಚೋಗಲ್ಲ.
ಈ ರೀತಿ ನೀವು JDSಗೆ ನಿಮ್ಮ ಇಡೀ ಶಕ್ತಿಯನ್ನ ದಾರೆ ಎರೆದು ಬಿಟ್ರೆ ನಿಮ್ಮ ಅಸ್ತಿತ್ವ ಕೂಡ ಹೊರಟೋಗ್ತದೆ, ನಿಮ್ಮ ಅಸ್ತಿತ್ವ ಕೂಡ ಹೊರಟೋಗ್ತದೆ. ಹಿಂದೆ ನಾವು ನೀವು ಇಬ್ರು ಜೊತೆಗೆ ಚುನಾವಣೆ ಮಾಡಿದ್ವಿ, PLD bank ಚುನಾವಣೆ. ಇಡೀ ಕೋಲಾರ ತಾಲೂಕಿನಲ್ಲಿ ಮೆಜಾರಿಟಿ ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದಿದ್ರು ಕೂಡ ವರ್ತೂರ್ ಪ್ರಕಾಶ್ ಬೆಂಬಲಿಗರಾದಂಥ ಸೊನ್ನೆನಹಳ್ಳಿ ಪಾಪಣ್ಣವ್ರನ್ನ ನಾವು ಅಧ್ಯಕ್ಷರು ಮಾಡಿದ್ವಿ. ಮೊಟ್ಟ ಮೊದಲನೇ ಬಾರಿಗೆ PLD bank ಇತಿಹಾಸದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯವ್ರನ್ನ ಅಧ್ಯಕ್ಷರು ಮಾಡೋಂಥದಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಟ್ವಿ. ಎಲ್ಲೋಯ್ತು ನಿಮ್ಮ ಶಕ್ತಿ?
ಲೋಗೋ ಎಲ್ಲೈತೆ ನೋಡು.
ಎಲ್ಲಿ ನೀವು ಗುಡುಕ್ತಿದ್ರಲ್ಲ, ಸಿಡಿಲ್ ಬಡ್ದಂಗೆ ಮಾತಾಡ್ತಿದ್ರಲ್ಲ, ಎಲ್ಲೋಯ್ತು? CMR Srinath ಸಿಕ್ಕಿದ್ರೆ ಶ್ರೀನಾಥ್ ಅಣ್ಣನ ಹೊಗಳೋದು.
ಅಲ್ಲಿ ಲೋಗೋ ಇಸ್ಕೊಂಡು ಹೋಗು, ಕಾಣಿಸ್ತಾನೆ ಇಲ್ಲ ಹೋಗು.
ಇನ್ನೊಬ್ಬರು ನಮ್ಮ ಸ್ನೇಹಿತರು ಪ್ರಬಲವಾದಂಥ ಆಕಾಂಕ್ಷಿಗಳಿದ್ದಾರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ, ಅವ್ರು ಸಿಕ್ಕಿದ್ರೆ ಅವರನ್ನು ಹೊಗಳಂಥದ್ದು. ಯಾರು ಸಿಕ್ಕಿದ್ರೆ ಅವ್ರನ್ನ ಹೊಗಳ್ಕೊಂಡು ನಿನಗೆ ಬಂದಿದ್ದ ಭಾಗ್ಯ ಏನಪ್ಪಾ?
ನೀನೊಬ್ಬ ಮಾಜಿ ಶಾಸಕ, ಮಾಜಿ ಸಚಿವ, ನಿನ್ನಿಂದ ಬಂದಂಥ ಜನರ ಗತಿ ಏನು, ಮುಖಂಡರ ಗತಿ ಏನು, ಇದನ್ನ ನೀನು ಅರ್ಥ ಮಾಡ್ಕೋ. ನಿನಗೆ ಇವತ್ತು ಅಸ್ತಿತ್ವ ಇದ್ದಿದ್ರೆ, ನಿನಗೆ ಶಕ್ತಿ ಇದ್ದಿದ್ರೆ ನಿನಗೆ ಯಾಕೆ ಸೀಟ್ ಕೊಡ್ತಿರ್ಲಿಲ್ಲ? 3 ಕ್ಷೇತ್ರದಲ್ಲಿ ಒಂದು ಕೊಡ್ಬೋದಿತ್ತು, ಕೋಲಾರ ಈಶಾನ್ಯ, ನೈಋತ್ಯ ಮತ್ತು ವೇಮಗಲ್ ಕ್ಷೇತ್ರದಲ್ಲಿ, ಅಥವಾ ಮಹಿಳಾ ಸ್ಥಾನ ಕೊಡ್ಬೋದಿತ್ತು. DCC ಬ್ಯಾಂಕ್ನಲ್ಲಿ ಕೊಡಲಿಲ್ಲ, TAPCMS ಅಲ್ಲಿ ಕೊಡಲಿಲ್ಲ, PLD ಬ್ಯಾಂಕಲ್ಲಿ ಕೊಡಲಿಲ್ಲ. ನಾಳೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಕೊಡ್ತಾರೆ ಅಂತ ಗ್ಯಾರಂಟಿ ಏನಿದೆ? ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಸ್ಥಾನ ಸಿಗ್ತದೆ ಅಂತ ಗ್ಯಾರಂಟಿ ಏನಿದೆ? ನೀವಾಗ ನೀವೇ ಕಳ್ಕೊಳ್ತಾ ಇದ್ದೀರಿ.
ಸರ್, ಅವ್ರ ಪರವಾಗಿ ಏನು ಸರ್ ನೀವು ಅವ್ರು ನೋಡ್ಕೊಂತ ಇರ್ತಾರಲ್ಲ ಸರ್.
ಅಲ್ಲ, ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಸ್ಟೇಟ್ಮೆಂಟ್ಸ್ ಎಲ್ಲ ನೋಡಿದ್ದೀನಿ, ಕಾಂಗ್ರೆಸ್ಸೇ ಇಲ್ಲ, ಕಾಂಗ್ರೆಸ್ಗೆ ಅಸ್ತಿತ್ವನೇ ಇಲ್ಲ.
ಹಾಂ ಹೌದು. ನೀವು ಅವ್ರ ಕಾರ್ಯಕರ್ತರ ಬಗ್ಗೆ ಇದು ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೇಳ್ತಾ ಇರೋದು.
ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ಸಿನ ಒಂದು ಅಸ್ತಿತ್ವ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಗ್ರಾಮಾಂತರ ಪ್ರದೇಶದ ಏನು ಬೂತ್ ವೈಸ್ ವೋಟ್ ಬಂದಿದೆ ವಿಧಾನಸಭೆ ಚುನಾವಣೆ, ಅದು ತೆಗೆದು ನೋಡಿ, ನೀವು ಮಾಧ್ಯಮದವ್ರು ತೆಗೆದು ನೋಡಿ. ಇದು ಯಾರು, CMR Srinath ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಕೊತ್ತೂರು ಮಂಜುನಾಥ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ವರ್ತೂರ್ ಪ್ರಕಾಶ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ.
ಕರೆಕ್ಟಾಗಿ ಎತ್ಕೊಂಡಿದ್ದೆ, ಶಿವಣ್ಣ ಬಂತಲ್ಲ ಮುಂದೆ ಬಂದ.
CMR ಶ್ರೀನಾಥ್ಗೂ ನಮಗೆ ಡಿಫ್ರೆನ್ಸ್ 2095.
ಹೌದು.
ಅವರು ಕೂಡ ಏನು ಬಹಳ ದೊಡ್ಡ ಅಂತರದಿಂದ ಒಂದನೇ ಸ್ಥಾನದಲ್ಲಿಲ್ಲ. ವರ್ತೂರ್ ಪ್ರಕಾಶ್ ಅವ್ರಿಗೂ ನಮಗೂ ಕೂಡ 1500 ಏನೋ ಡಿಫ್ರೆನ್ಸ್ ಇದೆ. ನಾವಿಬ್ರು ಸಮಬಲದ ಹೋರಾಟ ಮಾಡಿದ್ದೀವಿ. ಕಾಂಗ್ರೆಸ್ ಅಸ್ತಿತ್ವನೇ ಇಲ್ಲ ಅಂತ ಕಡೆ ಸಮಬಲದ ಹೋರಾಟ ಮಾಡಿದ್ದೀವಿ. ಇವೆಲ್ಲವನ್ನ ಮರೆಮಾಚಿ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ, ಕಾಂಗ್ರೆಸ್ ಅಸ್ತಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ದಡ್ರಲ್ಲ. ಜನ ಕೂಡ ಬಹಳ ಬುದ್ಧಿವಂತರು. ಜನ ಪ್ರತಿಯೊಂದನ್ನು ಕೂಡ ಇವತ್ತು ಅರಿವಿದೆ ಅವ್ರಿಗೆಲ್ಲ ಕೂಡ. ಅದರಲ್ಲೂ ವಿಶೇಷವಾಗಿ ಕೋಲಾರ ಜಿಲ್ಲೆ ರಾಜಕೀಯವಾಗಿ ಮೊದಲಿಂದ ಹೆಚ್ಚು ಅರಿವಿರ್ತಕ್ಕಂಥ ಜನ, ನಮಗೆ ರಾಜಕಾರಣ ಕಲಿಸ್ತಕ್ಕಂಥ ಅಗತ್ಯ ಯಾರೂ ಕೂಡ ಇಲ್ಲ. ಮಾನ್ಯ ವರ್ತೂರ್ ಪ್ರಕಾಶ್ ಅವರೇ, ನಾನು ನಿಮಗೆ ಹೇಳ್ತಕ್ಕಂಥದ್ದಿಷ್ಟೇ, ನಿಮ್ಮ ಅಸ್ತಿತ್ವ ನೀವು ಉಳಿಸ್ಕೊಳ್ಳಿ.